ಅಯ್ಯೋ ಗೌರಿ, ಇನ್ನೊಂದು ಬಂತು ಕಣೆ.
ಅಯ್ಯೋ ದೊಡ್ಡರಂಗಜ್ಜಿ, ಏನಾರ ಮಾಡಿ ಕಂಟ್ರೋಲ್ ಮಾಡ್ಕೊಳಜ್ಜಿ. ಎಂತ ಪರಿಸ್ಥಿತಿ ಇದೀವಿ, ಎಂತ ಜಾಗದಲ್ಲಿ ಇದೀವಿ ಅಂತ ಸ್ವಲ್ಪ ನೋಡಜ್ಜಿ.
ಅಯ್ಯೋ, ಇದೇನು ಹೇಳಿ ಕೇಳಿ ಬರುತ್ತದೆ ಗೌರಿ? ಸಿಚುವೇಶನ್, ಜಾಗನ, ಪರಿಸ್ಥಿತಿಯ ನೋಡಿ ಮಾಡಿ ಬರುತ್ತಾ. ಅದ್ ಯಾವಾಗ ಬರ್ಬೇಕು ಅವಾಗ ಬರುತ್ತಪ್ಪ. ಏನ್ ಮಾಡೋಣ? ನಾನ್ ತಾನೇ ಎಷ್ಟು ಅಂತ ಹಿಡಿಯೋನಿ, ನಾನು ತಾನೇ ಎಷ್ಟು ಅಂತ ಕಂಟ್ರೋಲ್ ಮಾಡೋನಿ. ಜಾಸ್ತಿ ಕಂಟ್ರೋಲ್ ಮಾಡಿದಷ್ಟು ಇನ್ನೂ ಜೋರಾಗಿ ಕಿತ್ಕೊಂತವಿ, ಇನ್ನು ಜಾಸ್ತಿ ಸೌಂಡ್ ಬರ್ತಾವಿ. ನಾನು ಏನ್ ಮಾಡೋಣ? ಅದ್ ಬೇರೆ ಅದ್ರಲ್ಲಿ ಬೇರೆ ಯಾರೋ ಕಮೆಂಟ್ ಮಾಡಿ ಹೇಳ್ಯಾರಿ, ಜಾಸ್ತಿ ಆ ತಡ್ಕೊಂಡ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ತಡ್ಕೋಬಾರ್ದು ಕಣಜಿ ಅಂತವ. ಆ ಏನ್ ಮಾಡೋಣಪ್ಪ? ನಾನ್ ತಾನೇ ನಾನ್ ಹಾಳಾದಳು ತಿಂದಂಗ್ ಬಂದು ಆಗ್ತಿತ್ತು ಬೋಂಡದ ಸೊಂಟನವ. ನನಗೆ ಹೆಂಗ್ ಗೊತ್ತು ಹಿಂಗ್ ಇಲ್ಲಿಗೆ ಬರ್ಬೇಕು ಅಂತವ. ಚೆನ್ನಾಗಿದ್ದಂತ ಚೆನ್ನಾಗಿ ಹಾಕಿ ಜಡ್ದೆ. ಇಲ್ಲಿ ನೋಡ್ರೆ ಇಂಥ ಪರಿಸ್ಥಿತಿ ಬಂದು ಕುತ್ಕೊಂಡು ಇಲ್ಲಿ ಬಿಡಂಗ್ ಆಗ್ತೈತಿ. ನಾನು ಏನ್ ಮಾಡ್ದಪ್ಪ?
ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಕಾಯುವಾಗ ಹೋಗ. ಈಗ ಯಾರು ಬಿಡ್ತಾವ್ರೆ ಅಂತ ಕಾರಣ ಈ ಗೌರ್ನ ಇಲ್ಲ ದೊಡ್ಡರಂಗಜ್ಜಿನ? ಆ ಇವಾಗ ಗೊತ್ತಾಗಲ್ವಾ ಇಂಥ ಜಾಗದಾಗ ಬಂದು ಹಿಂಗ ಬಿಡೋದು? ಥೂ, ಅವ್ರ ಮಕ್ ಬೆಂಕಿ ಇಕ್ಕ.
ಅಯ್ಯೋ ಇದಾರ್ ನಾಗಣ್ಣ, ಹಿಂಗೆ ಹಣದ ಮುಂದೆ ಕುತ್ಕೊಂಡು ಹಿಂಗೆ ಡ್ರಮ್ ಡ್ರಮ್ ಅಂತ ಹೂ ಸೆಳಿತಾರಲ್ಲೋ, ಚೆನ್ನ ತೊಂಟನ ತಿಂದ್ಬಂದು. ಆ ಅಯ್ಯೋ ಅವ್ರ ಮನೆ ಕಾಯುವಾಗ ಹೋಗ.
ಇನ್ಯಾರಪ್ಪ, ನಮ್ಮನದೇ ಕಣಪ್ಪ. ಅದ್ರ ಅಬ್ಬರ ಅಡಗ ಅದಕ್ಕೊಂಚೂರ ನಾಚಿಕೆ ಮನ ಮರದ ಐತ? ಆ ಮುಂತರ ಒಂದ್ಸಲ ಹಿಂಗೆ ತಿಂದು ಹೂ ಸೆಳ್ದಿದ್ಲು. ಅಷ್ಟಾರ ಜ್ಞಾನ ಬೇಡ. ಆ ಅಷ್ಟೆಲ್ಲ ಹೇಳ್ತಾ ಇದ್ದೀನಿ, ತಿನ್ಬೇಡ ಕಣೆ ತಿನ್ಬೇಡ, ಹೊಟ್ಟೆ ಕೆಡುತ್ತೆ ಕಣೆ, ಆಮೇಲೆ ಅನುಭವಿಸ್ತೀಯ ಅಂತ ಹೇಳಿರುವ. ಆ ಒಂದು ಡಬ್ರಿಗೆ ಹಾಕ್ಕೊಂಬಿಟ್ಟು ಎಲ್ಲ ಚೆನ್ನಾಗಿ ಕಲೆಕ್ಷನ್ ತಿಂದು ಈಗ ನೋಡಿ ಹೆಂಗ್ ಊಸ್ತವಳೆ ಅಂತವ ಅವಳು. ಸೋಲ್ ಸೋಮಾರ ಅಡಗ. ಆ ಮೋಹನ್ ಆ ನಿಂತಿ ಏನಂತ ಕಣನ ಒಂಚೂರು ಗೊತ್ತಾವಲ್ಲ ಅವಳಿಗೆ. ಅವಳನ್ನ ಬಿದ್ದುವಾಗ ಬರ್ಲಿ ಬರ್ಲಿ ತಗ ಮುಗಿಲಿ, ಆ ಕಡೆ ಎದ್ದು ಬರ್ಲಿ, ಆಮೇಲೆ ಅವಳಿಗೆ ಐತಿ ಹೆಂಗ್ ಇಕ್ತೀನಿ ಅಂದ್ರೆ ಹ್ಮ್ ಅವಳಂಗೆ ತಿಂದ್ರದಲ್ಲವ ಹಿಂದೆ ಮುಂದೆ ಕಿತ್ಕೋಬೇಕಂಗೆ ಹಂಗ್ ಇಕ್ತೀನಿ. ಇವಳಿಂದಾಗಿ ನನ್ನ ಮಾನ ಮರ್ಯಾದೆಲ್ಲ ಮೂರ್ ಕಾಸು ರಾಜ ಆಗ್ತೈತಿ, ನನ್ನ ಮಾನ ಮರ್ಯಾದೆಲ್ಲ ಹೋಗ್ತೈತಿ ಇವಳನ್ನ ಬಿದ್ದ ನೆಲ್ಲಿಕಾಯಿ ಆಗ.
ಮೋಹನ, ಎಲ್ಲ ನಿಮ್ ಕಡೆ ಬಂದ್ರನಪ್ಪ, ಇನ್ಯಾರು ಬರ್ಬೇಕಾ? ಟೈಮ್ ಆಗುತ್ತತ್ತಾಗೆ, ಮುಂದಿನ ಕರೆ ಮಾಡೋಣ.
ತಡಿ ನಿಂಗಣ್ಣ, ನಮ್ಮ ಮಾವಾರ್ ಬತ್ತವ್ರೆ, ಅವ್ರು ಬಂದ್ಮೇಲೆ ಮುಂದಿನ ಕರೆ ಮಾಡೋಣ.
ಆಯ್ತು ಆಯ್ತು ತಗೊಳಪ್ಪ, ಬರ್ಲಿ. ಆ ಬೇಡ ಕಣಪ್ಪ, ಸುಮ್ನಿರಪ್ಪ ನೀನು. ನಿಂಗಣ್ಣ, ನಮ್ಮ ಮಾವ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ರು ಕಣಣ್ಣ. ಅಯ್ಯೋ ಬೇಡ ಕಣ್, ಸುಮ್ನಿರವ, ಸಾಕು ಅಂತಿದ್ದು. ಅಯ್ಯೋ ಗೌರಿ, ಹಾಳ ತಿನ್ನೋದ್ ಬತ್ತೈತೆ ಕಡೆ. ನನ್ ಮಾನ ಮರ್ಯಾದೆಲ್ಲ ಮೂರ್ ಕಾಲ್ ಕರಾಜ್ ಆಗ್ತೈತೆ. ಅವ್ರ ನೆಗದ್ ಬಿದ್ದಾಗ ಬೇಗ ಅತ್ತಗೆ ಮಣ್ಣು ಮಾಡಿದ್ರೆ ತಗೊಂಡೋಗ್ಬಿಟ್ಟು ತೋಟಕ್ಕೆ ಬೇಗ ಮಂತಕಾರ ಹೋಗೋದಾಯ್ತು. ಇನ್ನೊಂದ್ ಯಾರ ಬರ್ಬೇಕು ಅಂತ ಅವ್ರು ಎದ್ದು ಹೋಗಂಗಿಲ್ಲ ಬಿಡಂಗಿಲ್ಲ. ಅವ್ರ ನೆಗದ್ ಬಿದ್ದಾಗ ಯಾಕಾರ ಹಿಂಗ್ ಬರ್ತಾವಪ್ಪ? ಎಲ್ಲಾರು ಈಗ ಬತ್ ಬಿಟ್ಬಿಟ್ರೆ ನನ್ ಮಾನ ಮರ್ಯಾದೆಲ್ಲ ಮೂರ್ ಕಾಸು ಕರಾಜ್ ಆಗುತ್ತೆ ಅಷ್ಟೇ. ಎಲ್ಲ ಮಕ್ಕುಗಿರ್ತಾರೆ. ಅವ ನನ್ನ ನಿಮ್ಮ ನನ್ನ ನಾಗತ್ತೆ ಹಿಡ್ಕೊಂಡು ನಾಯಿ ಹೊಡೆದಂಗೆ ಹೊಡೆಯುತ್ತಷ್ಟೇ. ನನ್ನ ಮಾನ ಮರ್ಯಾದೆಲ್ಲ ಕಳ್ದೆ ಅಂತವ. ಏನಾರ ಮಾಡಿ ಸೋಲ್ ಮಾಡ್ದಂಗೆ ಕೇಳಿಸ್ದಂಗೆ ಮೆಂಟೆ ಮಾಡ್ಬೇಕೀಗ. ಅಯ್ಯೋ ಸತ್ತಪ್ಪ, ಅನ್ಯಾಯವಾಗೂ ಸತ್ತು ಹೋಗ್ಬಿಟ್ಟಲ್ಲಪ್ಪ. ಎಂತ ಒಳ್ಳೆ ಮನುಷ್ಯನಪ್ಪ ನೀನು. ಯಾರಿಗೂ ಅನ್ಯಾಯ ಮಾಡ್ತಾರಲ್ಲ, ಯಾರ ಜೊತೆ ಜಗಳ ಆಡ್ತಾರಲ್ಲ, ನಿನಗೆ ಇಟ್ ಬ್ಯಾಗ್ ಸಾವು ಬರುತ್ತೆ ಅಂತ ಅಂದ್ಕೊಂಡ್ರಲ್ಲ ಕಣ್ ಸತ್ತಪ್ಪ.
ಆಗ ಇದ್ಯಾಕಪ್ಪ ಇದಕ್ಕಿದಂಗೆ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಾಳಲ್ಲಪ್ಪ ನನ್ನ ಹೆಂಡ್ತಿ. ಓಹೋ, ಊಸ್ಬಿಡೋದು ಕೇಳಿಸ್ಬಾರ್ದು ಅಂತಾರೇನವ, ಹಿಂಗೆ ನಾಟಕ ಆಡ್ತಾವಳೆ ಕಳ್ಳೌಡಿ.
<laughs> ಅಯ್ಯೋ ದೇವ್ರೇ, ಒಳ್ಳೆರ್ನ ಬೇಗ ಕರ್ಕೊಂಬರ್ತೀಯಲ್ಲಪ್ಪ. ಚೆನ್ನಾಗಿದ್ದಾಗ ಸತ್ತಪ್ಪ ದಿನ ನಮ್ಮಂತಕ್ ಬಂದು ಕೂತ್ಕೊಂಡು ಮಾತಾಡುವಾಗ ಅಷ್ಟು ನಮ್ ಜೊತೆ ಚೆನ್ನಾಗಿತ್ತು ವಿಶ್ವಾಸದಲ್ಲಿ. ಇಂಥ ಒಳ್ಳೆ ಮನುಷ್ಯಗೆ ಇಷ್ಟು ಬೇಗ ಸಾಕು ಕೊಡ್ತೀಯ ಅಂತ ಅನ್ಕೊಂಡ್ರಲ್ಲ ಕಣಪ್ಪ.
ಮಗ ಇದಾಕಪ್ಪ ದೊಡ್ಡರಂಗ ಇಸ್ಕಿದಂಗೆ ಹಿಂಗಾಡ್ತಾವಳೆ, ಎಷ್ಟೇ ಗಂಟೆ ಸೈಲೆಂಟಾಗಿ ಕೂತಿದ್ದಾಳೆ, ಈಗ ಇಸ್ಕಿದಂಗೆ ಹಿಂಗ್ ಓಡಾಡ್ತಾವಳಲ್ಲಪ್ಪ. ಅವ್ರ ಮನೆಯವ್ರನ್ನೇ ಆ ಮೋಹನನ್ನು ಅವ್ರ ನೆಂತಿನ ಮೀರ್ಸಂಗ್ ಆಡ್ತಾವಳಲ್ಲಪ್ಪ. ಆ ಸತ್ತಪ್ಪ ಮಾವ ಬಂದೇನ್ ಮಾವ, ಇಲ್ಲಿ ನೋಡ್ ಮಾವ, ಅಪ್ಪಾಜಿ ಹೆಂಗ್ ಮನ್ಗ್ಯಾರ ಅಂತವ.
ಅಯ್ಯೋ ಸೊಲ್ಲಾಡ್ಗ ಇನ್ನೊಂದು ಬಂತಲ್ಲಪ್ಪ. ಸತ್ತಪ್ಪ.
ಇದಾರಪ್ಪ ಇವಮ್ಮ ಇಷ್ಟೊಂದು ಓಡಾಡ್ತಾವಳೆ, ಯಾಕಡೆ ಹೇಳುವಂತ ಕಣನ, ಯಾವ ಊರು ಅಂತ ಕಣನ, ಯಾವತ್ತು ನೋಡವಲ್ಲ ಅಮ್ಮನ್ನ. ಆ
ಸತ್ತಪ್ಪ ರೇ, ಮತ್ತೆ ಒಟ್ಟು ಬಂದ್ರಿ. ನಿಮ್ಮಂತ ಮನುಷ್ಯಗಳು ಈ ಭೂಮಿ ಬೇಕು ಕಣ್ರಿ.
ಮೋಹನ ಯಾರಪ್ಪ ಅಮ್ಮ ಅಷ್ಟೊಂದು ಓಡಾಡ್ತೈತೆ, ಯಾವ ಊರಪ್ಪ, ಯಾವತ್ತು ನೋಡವಲ್ಲಪ್ಪ ಅಮ್ಮನ. ಅಯ್ಯೋ ಮಾವ, ಅವ್ರ ಹಂಗೆ ಕಣ್ಮಾವ, ದೊಡ್ಡರಂಗಜ್ಜಿ ಅಂತ ಇದೇ ಊರ್ನಾರು. ನಮ್ಮ ಅಪ್ಪನವರು ತುಂಬಾ ವಿಶ್ವಾಸ, ತುಂಬಾ ಒಳ್ಳೆ ಮನುಷ್ಯ ನಮ್ಮ ಅಪ್ಪ ಅಂದ್ಬಿಟ್ಟು ಅವಾಗಿಂದವ ನಮ್ಗಿನ ಹೆಚ್ಚಾಗಿ ಓಡಾಡ್ತಾವ್ರೆ. ತುಂಬಾ ಒಳ್ಳೆ ಮನುಷ್ಯ ಪಾಪ.
ಓಹೋ, ದೊಡ್ಡರಂಗಜ್ಜಿ ಊಸ್ಬಿಡೋದ್ ಕೇಳಿಸ್ಬಾರ್ದು ಅಂತವ ಹಿಂಗ್ ಡೋ ಮಾಡ್ತೈತಿ, ಹಿಂಗ್ ನಾಟಕ ಆಡ್ತೈತಿ, ಇವಾಗ ಗೊತ್ತಾತು ಬಿಡು.
ದೊಡ್ಡರಂಗಜ್ಜಿ ಅಳ್ಬೇಡ ಕಣ್, ಸುಮ್ನಿರಜ್ಜಿ, ಏನ್ ಮಾಡಕ್ಕಾಗುತ್ತಜ್ಜಿ, ಓಡಾಡ್ಬೇಡ ಸುಮ್ನಿರಜ್ಜಿ.